<laughs> ನಿನಗೇಕೆ ಕೊಡಬೇಕು ಕಪ್ಪ ಎಂದು ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ಆ ಬ್ರಿಟಿಷ್ ಕಲೆಕ್ಟರ್ ಥ್ಯಾಕರೆಯ ರುಂಡವನ್ನು ಚೆಂಡಾಡಿದಂತಹ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಕಿತ್ತೂರು ಉತ್ಸವಕ್ಕೆ ಈಗ ಭರ್ಜರಿ ತಯಾರಿ, ಭರ್ಜರಿ ಸಿದ್ಧತೆಗಳು ನಡೀತಾ ಇದ್ದಾವೆ. ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಬ್ರಿಟಿಷರ ವಿರುದ್ಧ ಹೋರಾಡಿ ಆ ಬ್ರಿಟಿಷ್ ಕಲೆಕ್ಟರ್ ಆಗಿರ್ತಕ್ಕಂಥ ಥ್ಯಾಕರೆಯನ್ನು, ಆ ಥ್ಯಾಕರೆಯ ರುಂಡವನ್ನು ಚೆಂಡಾಡಿ ವಿಜಯೋತ್ಸವವನ್ನು ಮಾಡಿದಂತಹ ದ್ಯೋತಕವಾಗಿ ಆಚರಿಸುವಂತಹ ಕಿತ್ತೂರು ಉತ್ಸವ. ಈ ಕಿತ್ತೂರು ಉತ್ಸವಕ್ಕೆ ಈಗ ಬೆಳಗಾವಿ ಜಿಲ್ಲಾಡಳಿತದಿಂದ ಭರ್ಜರಿ ತಯಾರಿ ಕೂಡ ನಡೀತಾ ಇದೆ. ಕಿತ್ತೂರು ಇದು ಕ್ರಾಂತಿ, ಕ್ರಾಂತಿ ಅಂದರೆ ಕಿತ್ತೂರು, ಕಿತ್ತೂರು ಅಂದರೆ ಕ್ರಾಂತಿ, ಚೆನ್ನಮ್ಮ ಅಂದರೆ ಕಿತ್ತೂರು, ಕಿತ್ತೂರು ಅಂದರೆ ಚೆನ್ನಮ್ಮ. ವೀರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಈ ಕಿತ್ತೂರು ಉತ್ಸವಕ್ಕೆ ಈಗ ಕಿತ್ತೂರಿನ ಕ್ರಾಂತಿಯ ನೆಲದಲ್ಲಿ ಭರ್ಜರಿ ಸಿದ್ಧತೆಗಳು ನಡೀತಾ ಇದ್ದಾವೆ. 23, 24, 25 3 ದಿನಗಳ ಕಾಲ ಈ ಕ್ರಾಂತಿಯ ನೆಲದಲ್ಲಿ ವೀರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಇತಿಹಾಸ, ಆ ಇತಿಹಾಸದ ಗತವೈಭವ 3 ದಿನಗಳ ಕಾಲ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದ. ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಸಂಸ್ಥಾನ ಚಿಕ್ಕ ಸಂಸ್ಥಾನ ಆಗಿದ್ರೂ ಕೂಡ ಇಡೀ ಜಗತ್ತನ್ನಾಳುವಂತಹ ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ಆ ವೀರಮಾತೆ ತನ್ನ ಶೌರ್ಯ, ಸಾಹಸ, ತನ್ನ ಪರಾಕ್ರಮವನ್ನು ತೋರಿಸಿದಂತಹ ಈ ಕ್ರಾಂತಿಯ ನೆಲ ಕಿತ್ತೂರು. ಈಗ ಆ ಕಿತ್ತೂರು, ಆ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಇತಿಹಾಸಕ್ಕೆ, ಆ ಇತಿಹಾಸದ ಗತವೈಭವಕ್ಕೆ ಈಗ ಮತ್ತೆ ಸಾಕ್ಷಿ ಆಗ್ತಾ ಇದೆ. ಆ ಕಿತ್ತೂರಿನ ಇತಿಹಾಸದ ಗತವೈಭವ ಈಗ ನಮಗೆ ಮತ್ತೆ ನೋಡಲಿಕ್ಕೆ, ಆ ಇತಿಹಾಸದ ಗತವೈಭವವನ್ನು ಕೇಳಲಿಕ್ಕೆ, ಆ ಇತಿಹಾಸದ ಗತವೈಭವವನ್ನು ಸ್ಮರಿಸಲಿಕ್ಕೆ ಸರ್ಕಾರ ಇಲ್ಲಿ ಪ್ರತಿ ವರ್ಷ 3 ದಿನಗಳ ಕಾಲ ಉತ್ಸವವನ್ನು ಮಾಡ್ತದೆ. ಅದೇ ಕಿತ್ತೂರು ಉತ್ಸವ. ಅದು ಸ್ವಾಭಿಮಾನದ ಉತ್ಸವ, ಅದು ಉತ್ತರ ಕರ್ನಾಟಕದ ಅಭಿಮಾನದ ಉತ್ಸವ. ಈ ಉತ್ಸವ ಈ ಬಾರಿ 3 ದಿನಗಳ ಕಾಲ ನಡೀತಾ ಇದೆ. ಈ ಉತ್ಸವಕ್ಕೆ ಯಾವ್ಯಾವ ರೀತಿ ತಯಾರಿ ನಡೀತಾ ಇದೆ ಅನ್ನೋದನ್ನು ಈ ಉತ್ಸವದ ನಿಮಿತ್ತ ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು, ವಸ್ತು ಪ್ರದರ್ಶನ ಆಗಿರ್ಬೋದು, ಕುಸ್ತಿ ಪಂದ್ಯಾವಳಿಗಳು, ಜೊತೆಗೆ ಅನೇಕ ಕಾರ್ಯಕ್ರಮಗಳು, ವಿಚಾರಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಮಹಿಳಾ ಗೋಷ್ಠಿ ಸೇರಿದಂತೆ ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ಇದೇ ವೇದಿಕೆ ಮೇಲೆ ನಡೀತವೆ. ಹೀಗಾಗಿ ಈಗ ಭವ್ಯವಾದಂತಹ ಶಾಮಿಯಾನವನ್ನು ಅದಕ್ಕಾಗಿ ಇಲ್ಲಿ ಹಾಕಲಾಗಿದೆ. ಜೊತೆಗೆ ಎಲ್ಲ ರೀತಿಯ ಸಿದ್ಧತೆಗಳು ಬಹಳ ಭರ್ಜರಿಯಿಂದ ನಡೀತಾ ಇದ್ದಾವೆ. ಆಮೇಲೆ ಈ ಬಾರಿ ವಿಶೇಷ ಏನಂತಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಿತ್ತೂರು ಉತ್ಸವವನ್ನು ಉದ್ಘಾಟಿಸಲಿಕ್ಕೆ ಬರ್ತಾರೆ. ಅವರ ಜೊತೆಯಲ್ಲಿ ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಮತ್ತು ಮಂತ್ರಿಮಂಡಲದ ಅನೇಕ ಜನ ಸದಸ್ಯರು ಕೂಡ, ಮಂತ್ರಿಗಳು ಕೂಡ ಈ ಒಂದು ಕಿತ್ತೂರು ಉತ್ಸವಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಖ್ಯಾತನಾಮ ಕಲಾವಿದರು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಮಾಡಲಿದ್ದಾರೆ. ಎಲ್ಲ ಶಾಮಿಯಾನ ಹಾಕಿ, ವೇದಿಕೆಯನ್ನು ನಿರ್ಮಿಸಿ, ಕುರ್ಚಿಗಳನ್ನು ಹಾಕಿ ಬಹಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಉತ್ಸವ ಮಾಡಲಿಕ್ಕೆ ಜಿಲ್ಲಾಡಳಿತ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ. ತಾವು ನೋಡ್ಬೋದು, ಇದು ಬೆಳಗಾವಿ ಜಿಲ್ಲೆಯ ಕಿತ್ತೂರು, ವೀರಮಾತೆ ವೀರರಾಣಿ ಚೆನ್ನಮ್ಮಾಜಿಯ ಕಿತ್ತೂರು, ಕ್ರಾಂತಿಯ ನೆಲ ಕಿತ್ತೂರು. ಬ್ರಿಟಿಷರ ವಿರುದ್ಧ ಪ್ರಪ್ರಥಮ ಬಾರಿಗೆ ಸಿಡಿದೆದ್ದಂತಹ ಊರೇ ಕಿತ್ತೂರು. ಈ ಕಿತ್ತೂರಿನಲ್ಲಿ ಈಗ ಮತ್ತೆ ವೀರರಾಣಿಯ ಶೌರ್ಯ ಸಾಹಸ, ಆ ಇತಿಹಾಸದ ಗತವೈಭವ ಮತ್ತೆ ಮರುಕಳಿಸ್ತಾ ಇದೆ. ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೇರಿದಂತೆ ಇಡೀ ಕಿತ್ತೂರು ಸಂಸ್ಥಾನದಲ್ಲಿದ್ದಂತಹ, ಕಿತ್ತೂರಿನ ಸಾಮ್ರಾಜ್ಯದಲ್ಲಿದ್ದಂತಹ ಅನೇಕ ಮಹಾಪುರುಷರ ಹೋರಾಟದ ಫಲವಾಗಿ ಕಿತ್ತೂರು ಜಾಗತಿಕ ಭೂಪಟದಲ್ಲಿ ಗುರುತಿಸಿಕೊಂಡಿದೆ. ಬ್ರಿಟಿಷರು ಈ ಕಿತ್ತೂರನ್ನು ನೆನಪಿಟ್ಟು ಹೋಗುವಂತೆ ಮಾಡಿದೆ. ಇವತ್ತಿಗೂ ಕೂಡ ಈ ಕಿತ್ತೂರಿನ ಇತಿಹಾಸ ಲಂಡನ್ನಿನ ಲೈಬ್ರರಿಗಳಲ್ಲಿ ಭದ್ರವಾಗಿದೆ. ಯಾವ ರೀತಿಯಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಒಬ್ಬ ಮಹಿಳೆಯಾಗಿದ್ದರೂ ಕೂಡ ಬ್ರಿಟಿಷರ ವಿರುದ್ಧ ಸಿಡಿದೆದ್ದು, ನಿಮಗೇಕೆ ಕೊಡಬೇಕು ಕಪ್ಪ ಎಂದು ಸಿಡಿದೆದ್ದು ಅವರ ವಿರುದ್ಧ ಯುದ್ಧವನ್ನು ಮಾಡಿ, ಆ ಯುದ್ಧದಲ್ಲಿ ಬ್ರಿಟಿಷ್ ಕಲೆಕ್ಟರ್ ಆಗಿರ್ತಕ್ಕಂಥ ಥ್ಯಾಕ್ರೆಯ ರುಂಡವನ್ನು ಚೆಂಡಾಡಿದಂತಹ ಶೌರ್ಯ ಸಾಹಸದ ಉತ್ಸವವೇ ಈ ಕಿತ್ತೂರು ಉತ್ಸವ. ಈಗ ಬೆಳಗಾವಿ ಜಿಲ್ಲಾಧಿಕಾರಿಗಳು ಮತ್ತು ಕಿತ್ತೂರಿನ ಶಾಸಕರಾಗಿರುವಂತಹ ಬಾಬಾ ಸಾಹೇಬ್ ಪಾಟೀಲರು ಮತ್ತು ಇಡೀ ಜಿಲ್ಲಾಡಳಿತ ಇವತ್ತು ಇಲ್ಲಿಗೆ ಬಂದು ಯಾವ್ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಯಾವ್ಯಾವ ರೀತಿ ಸಿದ್ಧತೆಗಳು ಆಗಬೇಕು, ಯಾವ್ಯಾವ ರೀತಿ ಕಾರ್ಯಕ್ರಮಗಳು ನಡೀಬೇಕು ಎನ್ನುವಂಥ ಸೂಕ್ತವಾದಂತಹ ಸಲಹೆ ಸೂಚನೆಗಳನ್ನು ನೀಡಲಿಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಒಳಗಡೆ ಮಂಟಪದಲ್ಲಿ ಅಧಿಕಾರಿಗಳ ಸಭೆ ಕೂಡ ನಡೀತಾ ಇದೆ. ಒಳಗಡೆ ಏನೇನು ನಡೀತಾ ಇದೆ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಬೆಳಗಾವಿ ಸುದ್ದಿ.com ಮಾಡ್ತದೆ. ನಿರಂತರವಾಗಿ ಇಲ್ಲಿ ನಡೀತಿರ್ತಕ್ಕಂತಹ 3 ದಿನದ ಉತ್ಸವದ ವೈಭವವನ್ನು ನಿಮ್ಮ ಕಣ್ಮುಂದೆ ತರುವಂತಹ ಕಾರ್ಯವನ್ನು ಬೆಳಗಾವಿ ಸುದ್ದಿ.com ಮಾಡ್ತದೆ. ಈಗ ಬನ್ನಿ ನೋಡೋಣ, ಇಲ್ಲಿ ಸಭೆಗೆ ಸಿದ್ಧತೆ, ಸಭೆಗೆ ಯಾವ್ಯಾವ ಅಧಿಕಾರಿಗಳು ಬಂದಿದ್ದಾರೆ, ಯಾವ್ಯಾವ ರೀತಿ ತಯಾರಿ ನಡೀತಿದೆ ಅನ್ನೋದನ್ನು ತೋರಿಸ್ತೀನಿ. ನಮಸ್ಕಾರ, ತಾವು ನೋಡ್ತಾ ಇರೋದು ಬೆಳಗಾವಿ ಸುದ್ದಿ.com. ಏನ್ರಿ ಮೇಡಮ್, 2 ಹೈಸ್ಕೂಲ 10 ಸ್ಕೂಲ್ ಅದು ಅಂತಲ್ರಿ ಗಡಿ ಭಾಗದೊಳಗೆ ಮಂಜೂರು
ಬಹುತೇಕ ಬಹುತೇಕ ಬಹುತೇಕ
ಆಕೈತಿ, ಬಹುತೇಕ ಆಕೈತಿ. ಅವು ನಾವು ಆಶಾವಾದಿಗಳ ಆಗಲಿ.
ಖಂಡಿತ.
ಮೇಡಮ್, ನಾ ಕೇಳಿಲ್ಲ, ನಾವು ಹಬ್ಬ ಮಾಡ್ತಿರ್ತೇವೆ, ಇದೇ ಉತ್ಸವ ಮಾಡ್ತಿರ್ತೇವೆ.
ಯಾವ ಹಬ್ಬ ಮಾಡಾರ?
ಮನ್ಯಾಗ ಮಂದಿ ಬಂದಿರ್ತಾರ್ರಿ ಅಲ್ರಿ, ನಾವು ಅವ್ರ ಮೇಲೆ ಅಡ್ಡಾಡೋದಲ್ರಿ, ಅಧಿಕಾರಿಗಳು ಇರ್ತಾರ್ರಿ, ಅವ್ರಿಗೆಲ್ಲ ತಲೆಟಿಗಳು ಹೆಚ್ಚ್ರಿ. ಅದನ್ನ ಅವ್ರನ್ನ ಏನು ಮಾಡ್ರಿ ಮೇಡಮ್,
ಹೇಳ್ರಿ ಏನಂತಾರ ನೋಡಿ AC ಅವ್ರಿಗೆ.
ಹಳದ್ರಿಗೆ ಹಚ್ಚಿದ್ರಿ. ಆಮೇಲೆ ಇಲ್ಲಾಂದ್ರೆ ಶಾಸಕರು
ಅವ್ರು ಕೊಡೋದೇ ಇಲ್ಲ.
ಇಲ್ಲಾಂದ್ರೆ ಹಂಗಾರೆ ಫೋಟೋ ಹೊಡ್ಕೋ ವ್ಯವಸ್ಥೆ ಮಾಡಿ ಅಲ್ಲಿ ಯಾರು ಹುಡುಗರ್ತಾರಲ್ರಿ, ಜ್ಯೋತಿ ಮೇಲೆ ಯಾರು ಇರ್ತಾರಲ್ಲ ಅಂತಾರೆ ಹಂಗೇನೋ ವ್ಯವಸ್ಥೆ ಮಾಡ್ರಿ. ಇಲ್ಲಾಂದ್ರೆ ಹಳಿಗಟ್ಟಿಂದ ಏನು ಮಾಡಿಬಿಡ್ತಾರೆ ಓಡಿ.
ಮಾಡಿ.
ನಿಮಗೇಕೆ ಕೊಡಬೇಕು ಕಪ್ಪ, ಸುಮ್ಮಕ ಗಂಟೆ ಕಟ್ಕೊಂಡು ಲಂಡನ್ಗೆ ಹೋಗ್ರಿ ಗಪ್ಪ ಅಂತ ಹೇಳಿ. ಶಾಸಕರು.
ಒಂದು ತಂಡಕ್ಕೆ ಒಬ್ಬರೇ ಇರ್ತಾರೆ.
ಯಾಕಂದ್ರೆ ಸರ್ ಏನಾಗುತ್ತೆ ಜ್ಯೋತಿ ಇಲ್ರಿ, ಅವ್ರು ಹೋಗಿ ಈ ಮಂದ್ಯ ನೋಡೋದಿಲ್ಲ ನೀನು.
ಜ್ಯೋತಿಗೆ ಇವರೆಲ್ಲ ನೀರು ಹಾಕೋತ.
ನಾವು ಏನು ಹೇಳಕ್ಕಾಗಲ್ಲ. ಇವತ್ತಿನ ನೋಡ್ಕೊಂಡು ನಾ ಹೆಚ್ಚು ಕುಮಾರ್ ರಾತ್ರಿ ಒಂದು ಸೆಟಪ್ ವೇದಿಕೆ ಮೇಲೆ ಇದ್ದಂಥ ಏನು ಕೊಟ್ಟು ಮತ್ತೆ
ಸರ್, ಚಲೋ ಮಾಡ್ರಿಪ್ಪ.
ಏನು ಪ್ರೆಸ್ ಮೀಟ್?
ಅವ್ರು ಬರ್ಬೇಕು ಬೇಡ.
ಯಾರ್ರಿ?
DC SP.
ಅವ್ರು ಇನ್ನೂ ಬಂದಿಲ್ಲ ರೀ.
ಒಂದು ರೌಂಡ್ ಹೊಡೆದು ಬರ್ತಾರ ಅವ್ರು ಹೋಗೋ ಮುಂದೆ ಹಿಂಗೆ ಎಲ್ಲ ವೇದಿಕೆಗಳು ನಮ್ಮ CPI ಬಂದವು.
ಬಂದಂಗ ಆದ್ರ ಎಷ್ಟು ಕೋಟಿ ಬಂದಂಗೆ ಆಯ್ತು?
ಈಗ 1 ಕೋಟಿ ಅಂತ ಜಮಾ ಆಗೈತೆ.